ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೇನೆ button machine Juki L K one nine double zero A S S ಅದರಲ್ಲಿ ಬಟನ್ ಸೆಟ್ಟಿಂಗ್ ಯಾವ ಥರ ಮಾಡೋದು ಅಂತ. ಹೊಸಬ್ರು ನೋಡ್ತಾರೆ ಬೇಗ ಸಬ್ಸ್ಕ್ರೈಬ್ ಆಗಿ ಹೊಸ ಹೊಸ ವಿಡಿಯೋಗಳನ್ನ ನಿಮಗೋಸ್ಕರ ಅಪ್ಡೇಟ್ ಮಾಡ್ತೀನಿ. ಕಲಿಯೋರು ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಾರೆ, ಸರ್ ಬಟನ್ ಸೆಟ್ಟಿಂಗ್ ಯಾವ ಥರ ಮಾಡೋದು ಜುಕ್ಕಿಲೆ ಎ ಎಸ್ ಎಸ್ ಅಲ್ಲಿ ಹೇಳ್ಕೊಡಿ ಅಂತ ತುಂಬ ಜನ ಕಮೆಂಟ್ಸ್ ಹಾಕಿರೋ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ, ನಾನು ಮಾಡೋ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡೋದು ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ. ಹಂಗೆ ಗೊತ್ತಿಲ್ಲದವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಬಟನ್ ಸೆಟ್ಟಿಂಗ್ ಮಾಡಬೇಕಾದ್ರೆ ವೆರಿ ಇಂಪಾರ್ಟೆಂಟ್, ನಾವು ಪ್ರೋಗ್ರಾಮ್ನ ಪಿ ಒನ್ ಪಿ ಟೂಗೆ ಕಾಪಿ ಮಾಡ್ಕೋಬೇಕು. ನೀವು ಯಾವ ಪ್ರೋಗ್ರಾಮ್ ಇಂಟು ಆಗಿರ್ಬೋದು, ಪ್ಯಾರಾಸ್ವಿಚ್ ಆಗಿರ್ಬೋದು, ಯಾವ್ದು ನಿಮ್ಗೆ ಬೇಕೋ ಅದನ್ನು ನೀವು ಪಿ ಒನ್ ಪಿ ಟೂಗೆ ಪಿ ಒನ್ಗೆ ಸೆಟ್ ಮಾಡ್ಕೋಬೇಕು. ಕ್ಲಿಯರ್ ತಿಳ್ಕೊಳ್ಳಿ ಏನಕ್ಕೆ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಫಸ್ಟು ನಾವು ಇವಾಗ ಪ್ಯಾ ಒಂದು ಬಟನ್ ತೊಗೊಂಡಿದ್ದೀನಿ, ಓಕೆನಾ. ಇದಕ್ಕೆ ನಾನು ಆಲ್ರೆಡಿ ಬಟನ್ ಕ್ಲಾಂಪ್ ಇಟ್ಟಿದ್ದೀನಿ. ಇದಕ್ಕೆ ಈ ಬಟನ್ಗೆ ಬೇಕಾಗಿರೋದು into button, into switch. Okay, into ಬೇಕು. ಇಂಟು ಸ್ವಿಚ್ಚು ಇವಾಗ ನಾನು ಪಿ ಒನ್ಗೆ ಕಾಪಿ ಮಾಡ್ತೀನಿ. ಫಸ್ಟು ನಾನು ಇವಾಗ ಪ್ರೋಗ್ರಾಮಲ್ಲಿದೆ, ಯಾವುದೇ ಕಾರಣಕ್ಕೂ ನೀವು ಬಟನ್ ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಪ್ರೋಗ್ರಾಮಲ್ಲಿ ಇಡಬೇಡಿ. ಓಕೆ, ಪಿ ಒನ್ ಪಿ ಟೂಗೆ ಹಾಕ್ಕೊಂಡೆ ಪ್ರೋಗ್ರಾಮ್ ಮಾಡಿ, ಯಾವುದೇ ಕಾರಣಕ್ಕೂ ಬಟನ್ ಸೆಟ್ಟಿಂಗ್ ಏನಕ್ಕೆ ಅಂತ ಈ ವಿಡಿಯೋದ ಹಂಗೆ ನಿಮಗೆ ಕಂಟಿನ್ಯೂ ಆಗಿ ಹೇಳ್ಕೊಂಡು ಹೋಗ್ತೀನಿ. ರೆಡಿ ಆಫ್ ಮಾಡಿ, ಎಮ್ ಕಿ ಪ್ರೆಸ್ ಮಾಡಿ, ಪಿ ಒನ್ಗೆ ಬನ್ನಿ, ಪಿ ಬನ್ನಿ, ಪಿ ಡಾಟ್ ಡಾಟ್ ಅದ್ರ ಮೇಲೆ ಬಂದಮೇಲೆ ರೆಡಿಗೆ ಬಟನ್ ಪ್ರೆಸ್ ಮಾಡಿ. ಅದಾದಮೇಲೆ ಪಿ ಒನ್ ಅಂತ ಬರುತ್ತೆ. ನೀವು ಪಿ ಒನ್ಗಾರು ಸರಿ ಪಿ ಟೂಗಾರು ಯಾವ್ದಾರು ಇಟ್ಕೊಳ್ಳಿ, ಓಕೆನಾ. ನಾನು ಪಿ ಒನ್ಗೆ ಇಡ್ತಾ ಇದ್ದೀನಿ. ಅದಾದಮೇಲೆ ಈ ಕಡೆ ಈ ಕಡೆ ಬಟನ್ ಪ್ರೆಸ್ ಮಾಡಿ ಪಿ ಒನ್ ಹಾಕ್ಬಿಟ್ಟು ಇದರಲ್ಲಿ ನಿಮಗೆ ಯಾವ ಪ್ರೋಗ್ರಾಮ್ ಬೇಕು, ನನಗೆ ಇಂಟು ಬೇಕು. ಇಂಟು ತರ್ಟೀನ್ ಇಲ್ಲ ಫೋರ್ಟೀನ್ ಎರಡರಲ್ಲೂ ಸಿಗುತ್ತೆ. ನಾನು ಇವಾಗ ನಾನು ತರ್ಟೀನ್ ಇಟ್ಕೊಳ್ತೀನಿ, ಪ್ರೋಗ್ರಾಮ್ ನಂಬರ್ ತರ್ಟೀನ್, ಓಕೆನಾ. ಅದಾದಮೇಲೆ ಎಕ್ಸ್ ಸ್ಕೇಲು ಬಟನ್ ಯಾವ ನೀವು ಯಾವ ಬಟನ್ ಸೈಜ್ ಇಡ್ತೀರೋ ಆ ಬಟನ್ ಸೈಜ್. ನಾನು ಅದು ಮೀಡಿಯಮ್ ಇದೆ, ನಾನು ಒಂದು ಸ ಇದಕ್ಕೆ ಬೇಕಾದ್ರೆ ಒಂದು ಸಿಕ್ಸ್ಟಿ ಏಯ್ಟ್ ಇಟ್ಕೊಳ್ತೀನಿ ಎಕ್ಸ್ ಸ್ಕೇಲು. ನೀವು ಯಾವ ಬಟನ್ ಇಡ್ತೀರೋ ಅದ್ರ ಮೇಲೆ ಡಿಪೆಂಡು. ನಾನು ಒಂದು ಸಿಕ್ಸ್ಟಿ ಏಯ್ಟ್ ಇಡ್ತೀನಿ. ಎಕ್ಸ್ ಸ್ಕೇಲು ಕೂಡ ಸಿಕ್ಸ್ಟಿ ಏಯ್ಟು, ವೈ ಸ್ಕೇಲು ಕೂಡ ಸಿಕ್ಸ್ಟಿ ಏಯ್ಟ್ ಇಟ್ಕೊಳ್ತೀನಿ, ಓಕೆನಾ. ಇವಾಗ machine R P M thread ಟೈಟ್ದ, ಓಕೆನಾ. ಇವಾಗ ಒಂದು ಪ್ರೋಗ್ರಾಮ್ ಸೆಟ್ ಆಯಿತು. ಇವಾಗ ಪಿ ಒನ್ ಕಾಪಿ ಮಾಡಿ ಆಯಿತು ಈಗ. ಓಕೆ, ಇವಾಗ ರೆಡಿ ಆಫ್ ಮಾಡಿ, ಎಮ್ ಒತ್ತಿ, ತಿರ್ಗ ಬ್ಯಾಕ್, ತಿರ್ಗ ರೆಡಿ ಒನ್ ಟೈಮ, ತಿರ್ಗ ರೆಡಿ ಆಫ್ ಮಾಡಿ, ಪಿ ಒನ್ ಒತ್ತಿ, ನಿಮಗೆ ಇಂಟು ಬಂತು, ಓಕೆನಾ. ಇವಾಗ ವೆರಿ ಇದರಲ್ಲಿ ಮಾತ್ರ ವೆರಿ ಇಂಪಾರ್ಟೆಂಟ್, ಕ್ಲಿಯರ್ ತಿಳ್ಕೊಳ್ಳಿ. ನಾವು ಯಾವುದೇ ಬಟನ್ ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಫುಲ್ಲು ಕ್ಲಾಂಪು ಡಿಸ್ಟರ್ಬೆನ್ಸ್ ಆಗಿದೆ, ಕ್ಲಿಯರ್ ತಿಳ್ಕೊಳ್ಳಿ. ಕ್ಲಾಂಪು ಡಿಸ್ಟರ್ಬೆನ್ಸ್ ಆಗಿದೆ ಇಲ್ಲ ಸೆನ್ಸರ್ ಡಿಸ್ಟರ್ಬೆನ್ಸ್ ಆಗಿದೆ. ಈಗ ಅದನ್ನು ನಾವು ಸೆಂಟ್ರ್ ಮಾಡ್ಕೋಬೇಕು. ಓಕೆ, ನಾವು ಬಟನ್ ಇಟ್ಕೊಳ್ಳಿ. ಬಟನ್ ಇಟ್ಟಾದ್ಮೇಲೆ ನೀವು ರೆಡಿ ಕೀನ ಆಫ್ ಮಾಡಿ.
ರೆಡಿ ಕೀನ ಆಫ್ ಮಾಡಿ, ಲೈಟ್ ಆಫ್ ಆಗುತ್ತೆ. ಅದಾದಮೇಲೆ M key one time press ಮಾಡಿ, ಈ ಥರ ಬರುತ್ತೆ. ಅದಾದಮೇಲೆ ಪಿ ಒನ್ ಹೊಡೀರಿ, ಈ ಥರ ಬರುತ್ತೆ. ಅದಾದಮೇಲೆ ನೀವು ತಿರ್ಗಾ ರೆಡಿ ಕೀ ಪ್ರೆಸ್ ಮಾಡಿ, ಓಕೆನಾ? ಇದು ಸೆಂಟ್ರ್ ಡಿವೈಡಿಂಗ್, ಅಂದರೆ ಬಟನ್ ಸೆಂಟ್ರಿಗೆ ನೀಡ್ಲು ಕರೆಕ್ಟಾಗಿ ಇಳಿಯುತ್ತದೆ. ಆ ಕಡೆ ಈ ಕಡೆ ಎಲ್ಲ ಬಟನ್ ಸೆಂಟ್ರಿಗೆ ಕ್ಲಿಯರ್ ತಿಳ್ಕೊಳ್ಳಿ, ಬಟನ್ ಸೆಂಟ್ರಿಗೆ, ಓಕೆನಾ? ಇವಾಗ ನಾನು ಬಟನ್ ಸೆಂಟ್ರಿಗೆ ಸೆಟ್ ಮಾಡ್ಕೋಬೇಕು. ಇವಾಗ ಕ್ಲಾಂಪಲ್ಲಿ ಏನಾದ್ರು ಡಿಸ್ಟರ್ಬೆನ್ಸ್ ಆಗಿದೆ ಅಂದರೆ ಇವಾಗ ನಾನು ಪೆಟ್ರೋಲನ್ನ ಪ್ರೆಸ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ರನ್ ಆಗಲ್ಲ. ನಾವು ಸೆಂಟ್ರಿಗೋಸ್ಕರ ನಾವು ಈ ಥರ ಪ್ರೋಗ್ರಾಮ್ ಇಟ್ಕೊಂಡಿರೋದು, ಓಕೆನಾ? ಇವಾಗ ನಾನು ಕ್ಲಾಂಪ್ ಪ್ರೆಸ್ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಮೂವ್ ಆಗಲ್ಲ, ಮಿಷಿನ್ ರನ್ ಆಗಲ್ಲ. ನೋಡಿ, ಜರ್ಕ್ ಹೊಡಿಬೋದು. ಇವಾಗ ನಾವು ನೀಡ್ಲನ್ನು ಡೌನ್ ಮಾಡ್ಕೊಳ್ಳಿ, ಕೈಲಿ ತಿರ್ಸ್ಕೊಳ್ಳಿ, ನೋಡೋದು ನೋಡೋದು ಕಾಣ್ತಾ ಇದೆಯಾ ನಿಮಗೆ? ಲೆಫ್ಟು ರೈಟ್ ಏನು ಟಚ್ ಆಗ್ತಾ ಇದೆ, ಸೆಂಟ್ರಿಲ್ಲ, ಕರೆಕ್ಟಾಗಿ ಬಟನ್ ಸೆಂಟ್ರಿಲ್ಲ ಅಂದರೆ ನೀವು ಏಯ್ಟ್ ಸ್ಪಾನರ್ಲಾಗಿ ಏಯ್ಟ್ ಸ್ಪಾನರ್ ಕಾಣ್ತಾ ಇದೆಯಲ್ಲ, ಇದನ್ನು ಲೂಸ್ ಮಾಡಿ ನೀವು ಆ ಕಡೆ ಫ್ರೆ ಲೆಫ್ಟು ಲೆಫ್ಟು ರೈಟು ಇಲ್ಲ ಫ್ರಂಟ್ ಬ್ಯಾಕು, ನೀವು ಕರೆಕ್ಟಾಗಿ ಬಟನ್ ಸೆಂಟ್ರಿಗೆ ಇಳಿಬೇಕು ನೀಡ್ಲು. ಕ್ಲಿಯರ್ ತಿಳ್ಕೊಳ್ಳಿ, ಬಟನ್ ಸೆಂಟ್ರಿಗೆ ಇಳಿಬೇಕು ನೀಡ್ಲು, ಓಕೆನಾ? ಇದನ್ನು ಟೈಟ್ ಮಾಡಿ. ಇದ್ರಲ್ಲಿ ನಿಮಗೆ ಸೆನ್ಸರ್ ಡಿಸ್ಟರ್ಬೆನ್ಸ್ ಸೆನ್ಸರಲ್ಲಿ ಕೂಡ ಅಡ್ಜಸ್ಟ್ ಮಾಡ್ಕೋಬೋದು, ಓಕೆ. ಅದೆಲ್ಲ ಆದಮೇಲೆ ನಿಮಗೆ ಕರೆಕ್ಟಾಗಿ ಸೆಂಟ್ರ್ ಬಟನ್ ಸೆಂಟ್ರ್ ಹಿಡಿತೈತೆ ಈ ಪ್ರೋಗ್ರಾಮಲ್ಲಿ ಅಂದರೆ ಓಕೆ. ಇವಾಗ ನಾನು ಇದು ಬ್ಯಾಕ್ ಕಣ ಇದನ್ನ ಬ್ಯಾಕ್ ಬರ್ತೀನಿ. ಇವಾಗ ಎಮ್ ಕಿ ಪ್ರೆಸ್ ಮಾಡ್ತೀನಿ, ಇವಾಗ ರೆಡಿ, ಓಕೆ. ಇವಾಗ ಟೆಸ್ಟ್ it check ಮಾಡ್ತೀನಿ, ಎಲ್ಲ ಬಟನ್ ಟಚ್ ಆಗ್ತೈತಾ ಅಂತ. ಒನ್ ಟೈಮ್ ಪೆಟ್ಲು ಪ್ರೆಸ್ ಮಾಡಿದಾಗ ಕ್ಲಾಂಪ್ ಡೌನ್ ಆಗುತ್ತೆ. ಪ್ಲಸ್ ಆರ್ ಮೈ ಪ್ಲಸ್ ಒತ್ತಿದ್ರೆ ನಿಮಗೆ ಟೆಸ್ಟಿಂಗ್ ಮೂಡ್ ತೊಗೊಳುತ್ತೆ. ಒನ್ ಟೈಮ್ ನೋಡ್ಬೋದು, ನಾನು ಪ್ಲಸ್ ಅಮುಕ್ತಾ ಇದ್ದೀನಿ, ಓಕೆನಾ? ಇವಾಗ ಕೈಲಿ ವೀಲ್ ತಿರುಗಿಸ್ತಾ ಇರಬೇಕು, ಈ ಕಡೆ ಟಚ್ ಆಗ್ತೈತಾ ನೋಡಿ. ನನಗೆ ಫುಲ್ಲು ಫ್ರಂಟು ಟಚ್ ಆಗ್ತಾಯಿದೆ, ಕಾಣ್ತಾ ಇದೆಯಾ? ಫುಲ್ಲು ಫ್ರಂಟ್ ಟಚ್ ಆಗ್ತೈತೆ, ಅಂದರೆ ನನ್ನ ಕ್ಲಾಂಪು ಮುಂದೆ ಬರಬೇಕು, ಓಕೆನಾ? ಇವಾಗ ಫುಲ್ಲು ರನ್ ಮಾಡ್ತೀನಿ, ಇವಾಗ ಫುಲ್ ರನ್ ಮಾಡ್ತೀನಿ. ಅದಾದಮೇಲೆ ನಿಮ್ಗೆ ಯಾಕಡೆ ಟಚ್ ಅದ ನೋಡ್ಕೋಬೇಕು. ಆಮೇಲೆ ಪೆಟ್ಲು ಪ್ರೆಸ್ ಮಾಡ್ತೀನಿ, ಫುಲ್ ರನ್ ಆದಮೇಲೆ, ಸಾರಿ ಎಲ್ಲ ಟೆಸ್ಟಿಂಗ ಫುಲ್ ಆದಮೇಲೆ ಆವಾಗ ನಾನು ರೆಡಿ ಆಫ್ ಮಾಡ್ತೀನಿ, ಎಮ್ ಒತ್ತೀನಿ, ತಿರ್ಗಾ ಪಿ ಒನ್ಗೆ ಬರ್ತೀನಿ, ಪಿಗೆ ಬರ್ತೀನಿ, ತಿರ್ಗಾ ರೆಡಿ ಕೀ ಪಿ ಒನ್, ತಿರ್ಗಾ ಈ ಕಡೆ ಬಟನ್ ಪ್ರೆಸ್ ಮಾಡ್ತೀನಿ, ಎಕ್ಸ್ ಸ್ಕೇಲ್ ವೈ ಸ್ಕೇಲ್, ಇದು ಟೂ ಟೈಮ್ ಟೂ ಟೈಮ್ ಬರ್ಬೇಕು ರಿಟರ್ನು. ಮಿಷಿನ್ ಸ್ಪೀಡ್ ರೊಟೈಟ್ ನೋಡಿ. ಇವಾಗ ನಾನು ಹೇಳ್ದ್ನಲ್ಲ ಪಿ ಒನ್ ಪಿ ಟುಗೆ ಏನು ಕಾಪಿ ಮಾಡ್ಕೊಂಡೆ ಇದಕ್ಕೆ. ಇವಾಗ ನಾನು ಫ್ರಂಟ್ ಬ್ಯಾಕ್ ಎಲ್ಲ ನೀಡ್ಲು ಟಚ್ ಆಗ್ತಾನೆ, ನಾವು ಏಯ್ಟ್ ಸ್ಪ್ಯಾನಲ್ಲಿ ಡಿಸ್ಟರ್ಬೆನ್ಸ್ ಮಾಡಬೇಕು. ಇದು ಬೇಡ, ಪಿ ಒನ್ ಪಿ ಟು ವರೆ ಇದು ಯಾವುದೇ ಕಾರಣಕ್ಕೂ ಇದಕ್ಕೆ ನಾವು ಕೈ ಹಾಕಲ್ಲ. ಒಂದು ಸರಿ ಸೆಟ್ ಮಾಡಿದ್ಮೇಲೆ ಇದು ಯಾವುದೇ ಕಾರಣಕ್ಕೂ ಕೈ ಹಾಕಂಗಿಲ್ಲ. ಅದಕ್ಕೆ ನಾನು ಹೇಳಿದ್ದು ಪಿ ಒನ್ ಪಿ ಟುಗೆ ಕಾಪಿ ಮಾಡ್ಕೊಳ್ಳಿ ಅಂತ. ಇವಾಗ ಎಕ್ಸ್ ಸ್ಕೇಲ್ ನಾನು ಟಚ್ ಆಗ್ತಾ ಇಲ್ಲ, ಓಕೆ.
ಸೊ ವೈಸ್ಕಲ್ ನನಗೆ ಫ್ರಂಟ್ ಟಚ್ ಆಗ್ತಾಯಿದೆಯಲ್ಲ, ಇದನ್ನು ಒಂದು ಪಾಯಿಂಟು ನಾನು ನೋಡಿ ಪಾಯಿಂಟ್ ಜೀರೋ ಜೀರೋಲ್ಲಿ ಇರೋದು ನಾನು ಒಂದು ಪಾಯಿಂಟು ಇಲ್ಲ ಎರಡು ಪಾಯಿಂಟು ಜಾಸ್ತಿ ಮಾಡ್ಕೊಳ್ತೀನಿ. ಓಕೆನಾ? ಎರಡು ಪಾಯಿಂಟ್ ಜಾಸ್ತಿ ಮಾಡಿಕೊಂಡು ರೆಡಿಗೆ ಒನ್ ಟೈಮ್ ಪ್ರೆಸ್ ಮಾಡ್ತೀನಿ, ಸೇವ್ ಆಯಿತು. ತಿರ್ಗಾ ಎಮ್, ತಿರ್ಗಾ ಇನ್ನೊಂದು ಟೈಮ್ ಎಮ್, ತಿರ್ಗಾ ರೆಡಿ. ಇವಾಗ ಟೆಸ್ಟ್ it ನೋಡ್ತೀನಿ. ಅದಕ್ಕೆ ನಾನು ನಿಮ್ಗೆ ಹೇಳೋದು ಪಿ ಪ್ಯಾಟರ್ನ್ಗೆ ಹಾಕೊಂಡು ಸೆಟ್ ಮಾಡಿ. ಬಟನ್ ಸೆಟ್ಟಿಂಗ್ ಏನೇ ಸೆಟ್ಟಿಂಗ್ ಮಾಡಿದ್ರು ನೀವು ಪಿ ಬಟನಲ್ಲಿ ಮಾತ್ರ ಪಿ ಬಟನ್ಗೆ ಪಿ ಪ್ರೋಗ್ರಾಮ್ಗೆ ಹಾಕೊಂಡು ಸೆಟ್ ಮಾಡ್ಕೊಳ್ಳಿ, ಕ್ಲಿಯರ್ ತಿಳ್ಕೊಳ್ಳಿ. ಓಕೆ, ಇವಾಗ pedal press down one time plus button press ಮಾಡ್ತಾಯಿದ್ದೀನಿ, ಟೆಸ್ಟಿಂಗ್ ಮೋಡು. ಇವಾಗ ನೋಡ್ತೀನಿ ಎಲ್ಲ ಟಚ್ ಆಗ್ತೈತೆ ಅಂತ. ಒನ್ ಟೈಮ್ ವೀಲ್ ತಿರುಗಿಸ್ತಾ ಇದ್ದೀವಿ, ತಿರ್ಗಾ ನೆಕ್ಸ್ಟ್ ನಮಗೆ ಕರೆಕ್ಟಾಗಿ ಬರ್ತಾಯಿದೆ, ಎಲ್ಲ ಟಚ್ ಆಗ್ತಾಯಿಲ್ಲ. ಈಗ ಆ ಕಡೆ. ಓಕೆನಾ? ಈ ಥರ ಫುಲ್ ಎಂಡ್ವರೆಗೂ ಹಂಗೆ ಚೆಕ್ ಮಾಡ್ಕೋಬೇಕು. ನಾನೇ ಮೊಬೈಲ್ ಹಿಡ್ಕೊಂಡು ನಾನೇ ಮಾಡ್ತಾರಿಂದ ಒಂದೊಂದು ಒಂದೊಂದು ಇಡ್ಲಾಗ್ತಲ್ಲ, ಅದಕ್ಕೆ ಕರೆಕ್ಟಾಗಿ ಸೆಂಟ್ರ್ ಇದೆ. ಇವಾಗ full dead end plus press ಮಾಡಿದ್ಮೇಲೆ ಪೆಟ್ಲು ಪ್ರೆಸ್ ಮಾಡಿದೆ ಕ್ಲಾಂಪ್ ಎದ್ದೇಳ್ತೀವಿ. ಇವಾಗ ನಿಮಗೆ ಕರೆಕ್ಟಾಗಿ ಸೆಂಟ್ರಲ್ ಡಿವೈಡಿಂಗ್ ಆಗಿದೆ. ಓಕೆನಾ? ನಾನು ಕೊಟ್ಟಿರೋ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ L K one nine double zero A S S ಅದರಲ್ಲಿ ಬಟನ್ ಸೆಟ್ಟಿಂಗ್. ಓಕೆ, ಏನೋ ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ. ಓಕೆ.